ಹಲೋ ಫ್ರೆಂಡ್ಸ್, ಭಾಳ ದಿನಗಳ ನಂತರ ನಾನು ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ಸಾಕಷ್ಟು ದಿನಗಳಿಂದ ನನ್ನ ಚಾನಲಲ್ಲಿ ಫೈಬ್ರಾಯ್ಡ್ಗಳ ಬಗ್ಗೆ ವಿಡಿಯೋ ಮಾಡ್ರಿ ಅಂತೇಳಿ ಸಾಕಷ್ಟು ಜನ ಪ್ರಶ್ನೆ ಕೇಳಿದ್ದಾರೆ ಮತ್ತು ವಿನಂತಿ ಮಾಡಿದ್ದಾರೆ. ಸೊ ಫೈಬ್ರಾಯ್ಡ್ಗಳ ಬಗ್ಗೆ ನಾನೊಂದು ಸಮಗ್ರ ಮಾಹಿತಿ ಕೊಡ್ತೇನೆ. ಸೊ ಈ ವಿಡಿಯೋ ಸ್ವಲ್ಪ ದೊಡ್ಡದಾಗಲಿದೆ, ತಾವು ಕೊನೆವರೆಗೂ ನೋಡಿ ಮತ್ತು ತಮ್ಮ ವೈದ್ಯರ ಸಲಹೆ ನಾನು ಹೇಳೋದಕ್ಕಿಂತ ಮುಖ್ಯ ಅಂತ ನಾನು ಇನ್ನೊಂದು ಸಾರಿ ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಮೊಟ್ಟ ಮೊದಲೇದೇನಂತಂದ್ರೆ, ಫೈಬ್ರಾಯ್ಡ್ಗಳಂದ್ರೆ ಏನು? ಇದೊಂದು ನಾನ್ ಕ್ಯಾನ್ಸರಸ್ ಗ್ರೋತ್ ಅಥವಾ ಬಿನೈನ್ ಗ್ರೋತ್ ಅಂತ ಹೇಳ್ತೀವಿ. ಅಂದ್ರೆ ಇದು ಕ್ಯಾನ್ಸರ್ ಅಲ್ಲದ ಒಂದು ಮಾಮೂಲು ರೀತಿಯ ಗಡ್ಡೆ. ಇದು uterus ನ ಅಂದ್ರೆ ಗರ್ಭಾಶಯದ ಯಾವುದೇ ಭಾಗದಲ್ಲಿ ಕೂಡ ಆಗ್ಬೋದು. ಓಕೆ, ಅಂದ್ರೆ ಸರ್ವಿಕ್ಸ್ ಅಲ್ಲಿ ಗರ್ಭ ಕೊರಳಿನಲ್ಲಿ ಆಗ್ಬೋದು, ಮಧ್ಯ ಪದರಿನಲ್ಲಿ ಆಗ್ಬೋದು ಅಥವಾ ಒಳಪದರಿನಲ್ಲಿ ಆಗ್ಬೋದು. ನಾವು ಈ ಫೈಬ್ರಾಯ್ಡ್ಗಳನ್ನ ನಾವು ಅದು ಯಾವ ಇರುವ ಜಾಗ ಅಂದ್ರೆ ಲೊಕೇಶನ್ ಪ್ರಕಾರವಾಗಿ ನಾವು ಫಿಗೋ ಸ್ಟೇಜಿಂಗ್ ಅಂತ ಮಾಡ್ತೀವಿ, 0 to 5, 6, 7 ಅಂತ. ಅಂದ್ರೆ ಆದರೆ ಒಂದು ಬ್ರಾಡ್ ಕ್ಯಾಟಗರೈಸೇಷನ್ ಮಾಡಿದಾಗ ಗರ್ಭಾಶಯದ ಒಳಪದರಿನಲ್ಲಿದ್ದಾಗ ನಾವು ಅದನ್ನು ಸಬ್ ಮ್ಯೂಕಸ್ ಫೈಬ್ರಾಯ್ಡ್ ಅಂತ ಹೇಳ್ತೀವಿ. ಗರ್ಭಾಶಯದ ಮಧ್ಯ ಪದರಿನಲ್ಲಿದ್ದಾಗ ಅದನ್ನು ನಾವು ಅಂದ್ರೆ ಗರ್ಭಾಶಯದ ಗೋಡೆಯಲ್ಲಿದ್ದಾಗ ನಾವು ಅದನ್ನು ಇಂಟ್ರಾಮ್ಯೂರಲ್ ಫೈಬ್ರಾಯ್ಡ್ ಅಂತ ಹೇಳ್ತೀವಿ. ಮತ್ತು ಹೊರಪದರಿನಲ್ಲಿದ್ದಾಗ ನಾವು ಅದನ್ನು ಸಬ್ಸೀರಸ್ ಅಥವಾ ಸೀರೋಸಲ್ ಅಥವಾ ಪೆಡಂಕಲೇಟೆಡ್ ಫೈಬ್ರಾಯ್ಡ್ ಅಂತ ಕ್ಲಾಸಿಫಿಕೇಶನ್ ಮಾಡಲಾಗ್ತದೆ. ಯಾಕೆ ಇದು ಇಂಪಾರ್ಟೆಂಟ್ ಆಗ್ತದೆ ಅಂದ್ರೆ, ಫೈಬ್ರಾಯ್ಡ್ಗಳು ಕೇವಲ ಸೈಜ್ ಮಾತ್ರ ಅಲ್ಲ, ಅದು ಯಾವ ಭಾಗದಲ್ಲಿದೆ ಅನ್ನೋದ್ರ ಮೇಲೆ ಅದು ಯಾವ ರೀತಿಯ ಸಮಸ್ಯೆ ಮಾಡ್ತದೆ ಅಂತ ನಿರ್ಧಾರ ಆಗ್ತದೆ. ಉದಾಹರಣೆಗೆ ನಿಮ್ಗೆ ಹೇಳೋದಾದ್ರೆ, ಸಬ್ಮ್ಯೂಕಸ್ ಫೈಬ್ರಾಯ್ಡ್ ಇದ್ದವರಿಗೆ ಮುಟ್ಟು ಆದಾಗ ಹೊಟ್ಟೆ ನೋವಾಗೋದಾಗ್ಲಿ ಅಥವಾ Heavy bleeding ಆಗೋದಾಗ್ಲಿ ಅಥವಾ ಕೆಲವೊಂದು ಸಮಯದಲ್ಲಿ ಅವರಿಗೆ ಫರ್ಟಿಲಿಟಿ ಇಶ್ಯೂಸ್ ಅಂದ್ರೆ ಗರ್ಭ ನಿಲ್ಲೋಕೆ ಸಮಸ್ಯೆಗಳನ್ನಾಗ್ಲಿ ಮಾಡ್ಬೋದು. ಇಂಟ್ರಾಮ್ಯೂರಲ್ fibroids ಅಥವಾ ನಾವು ಗರ್ಭಾಶಯದ ಮಧ್ಯಪದರಿನಲ್ಲಿರ್ತಕ್ಕಂಥ ಫೈಬ್ರಾಯ್ಡ್ಗಳು ಸಣ್ಣದಿದ್ದಾಗ 1 ಸೆಂಟಿಮೀಟ್ರೋ 2 ಸೆಂಟಿಮೀಟ್ರೋ ಇದ್ದಾಗ ಯಾವುದೇ ರೀತಿ ಸಮಸ್ಯೆ ಮಾಡಲಿಕ್ಕಿಲ್ಲ. ಅದು ದೊಡ್ಡದಾಗ್ತಾ ಹೋದಾಗೆ ಸೊ ಅದು ಬ್ಲ್ಯಾಡರ್ಗೆ ಸಮೀಪ ಇದೆಯಾ ಅಥವಾ ಹಿಂದ್ಗಡೆ ಇದೆಯಾ ಅಥವಾ ಒಳಪದರಿನ ಮೇಲೆ ಅದು ಒಂದು ಇಂಪ್ರೆಷನ್ ಹಾಕ್ತಾ ಇದೆಯಾ, ಈ ಸಮಸ್ಯೆ ಅಂದರೆ ಈ ವಿಷಯಗಳ ಮೇಲೆ ನಿರ್ಧಾರ ಆಗಿ ನಾವು ಏನು ಸಮಸ್ಯೆ ಬರ್ಬೋದು ಅಥವಾ ಏನು ಸಮಸ್ಯೆ ಇದೆ ಅನ್ನೋದನ್ನು ನಾವು ನಿರ್ಧಾರ ಮಾಡಬೇಕಾಗ್ತದೆ. ಹಾಗಾಗಿ ಈ ಕ್ಲಾಸಿಫಿಕೇಶನ್ ಮುಖ್ಯ. ಬಹಳಷ್ಟು ಸರಿ ಏನಾಗ್ತದೆ ಅಂದರೆ, ಎಷ್ಟೋ ಜನ ಒಂದು ಬೇರೆ ಯಾವುದೋ ಹೊಟ್ಟೆ ನೋವಿಗೋ ಒಂದು ಸ್ಕ್ಯಾನ್ ಮಾಡಿಸ್ಕೊಂಡಿರ್ತಾರೆ. ಆ ಸಮಯದಲ್ಲಿ uterus ಲ್ಲಿ ಫೈಬ್ರಾಯ್ಡ್ ಇದೆ ಅಂತ ಮಾತ್ರಕ್ಕೆ ಅವರು ನನ್ನ ಹತ್ರ ರಿಪೋರ್ಟ್ ತೊಗೊಂಬಂದು ಕೇಳ್ತಾರೆ, ಇಲ್ಲ ಇದು ಫೈಬ್ರಾಯ್ಡ್ ಇದೆ, ದಯವಿಟ್ಟು ಇದನ್ನು ತೆಗೆದುಬಿಡ್ರಿ ಅಂತ ಹೇಳಿ. ಅವ್ರಿಗೆ ಯಾವುದೇ ಸಮಸ್ಯೆ ಇಲ್ಲದಾಗ ಅಥವಾ ಫರ್ಟಿಲಿಟಿ ಇಶ್ಯೂ ಅಂದರೆ ತಮಗೆ ಮಕ್ಕಳಾಗೋದೇನು ನಮಗೆ ಎಕ್ಸ್ಪೆಕ್ಟೇಷನ್ ಇಲ್ಲ ಅಥವಾ ಮಕ್ಕಳಾಗೋದು ನಾವೇನು ಪ್ರಯತ್ನ ಮಾಡ್ತಾ ಇಲ್ಲ ಅಂದರೆ, ಕೇವಲ 6 ತಿಂಗಳಿಗೊಮ್ಮೆ ಒಂದು ವರ್ಷಕ್ಕೊಮ್ಮೆ ಸ್ಕ್ಯಾನ್ ಮಾಡಿಸ್ತಾ ಆ ಫೈಬ್ರಾಯ್ಡ್ ದೊಡ್ಡದಾಗ್ತಾ ಇದೆಯಾ ಇಲ್ಲ, ಅಥವಾ ತಮಗೆ ಏನೂ ಅದರಿಂದ ಸಿಂಪ್ಟಮ್ ಇಲ್ಲ ಅಂದರೆ ಅದಕ್ಕೆ ಸರ್ಜರಿ ಬೇಕೇ ಬೇಕು ಅಂತ ಏನೇ ಇಲ್ಲ. ಹಾಗಾಗಿ ಒಂದು ವಿಷಯ ತಿಳ್ಕೊಳ್ರಿ, ಇದು ಫೈಬ್ರಾಯ್ಡ್ ಕ್ಯಾನ್ಸರ್ ಅಲ್ಲ. ಎಷ್ಟೋ ಜನ ಓ ಇದು ಗಡ್ಡೆ ಬಂದಿದೆ ಗರ್ಭಾಶಯದಲ್ಲಿ, ಇದು ಕ್ಯಾನ್ಸರೇ ಇರಬೇಕು ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟು ಡಾಕ್ಟರ್ ಹತ್ರ ಬಂದ್ಬಿಟ್ಟಿಲ್ಲ, ನಮ್ಗೆ ದಯವಿಟ್ಟು ಇದು ಆಪರೇಷನ್ ಮಾಡ್ರಿ ಅಂತ ಸತಾಯಿಸ್ತಿರ್ತಾರೆ. ಸೊ ಹಾಗಾಗಿ ತಮಗೆ ಫೈಬ್ರಾಯ್ಡ್ ಇದ್ದ ಮಾತ್ರಕ್ಕೆ ಆಪರೇಷನ್ ಅವಶ್ಯಕತೆ ಇಲ್ಲ. ಓಕೆ, ಸೊ ಅಗೇನ್ <clears throat> ಯಾವ ರೀತಿ ಸಮಸ್ಯೆಗಳು ಆಗ್ಬೋದು ಅಂತ ನಾನು ಈಗಾಗಲೇ ಹೇಳಿದೆ. ಸಬ್ಮ್ಯೂಕಸ್ ಇದ್ರೆಗಿನ ತಮಗೆ bleeding ಆಗ್ಬೋದು, ಕಿಬ್ಬೊಟ್ಟೆ ನೋವಾಗ್ಬೋದು, ಅಥವಾ ಮುಟ್ಟಿನ ಸಮಯದಲ್ಲಿ ಹೊಟ್ಟೆ ನೋವು ಬರ್ಬೋದು, ಅಥವಾ subserosal fibroid pressure symptoms bladder ಮೇಲೆ ಅಂದರೆ ಯೂರಿನ್ ಮಾಡೋಕ್ಕೆ ಸಮಸ್ಯೆ ಆಗ್ಬೋದು, ಅಥವಾ ಕೆಲವರಿಗೆ ಸಂಡಾಸ್ ಮಾಡೋಕ್ಕೆ ಅಥವಾ ಟಾಯ್ಲೆಟ್ಗೆ ಹೋಗೋಕ್ಕೆ ಸಮಸ್ಯೆ ಆಗ್ಬೋದು. ಈ ಸಮಸ್ಯೆಗಳನ್ನು ನೋಡಿ ವೈದ್ಯರು ನಿರ್ಧಾರ ಮಾಡ್ತಾರೆ ತಮಗೆ ಆಪರೇಷನ್ ಬೇಕಾ ಬೇಡ ಅಂತೇಳಿ. ಸೊ ನಾವೀಗ ಫೈಬ್ರಾಯ್ಡ್ಗಳಿಗೆ ಯಾವ ರೀತಿ ಚಿಕಿತ್ಸೆ ಮಾಡ್ತಾರೆ ಅನ್ನೋದನ್ನು ನಾವು ಮೊದಲು ಚರ್ಚೆ ಮಾಡೋಣ. ಫೈಬ್ರಾಯ್ಡ್ ಅಂದ ಮಾತ್ರಕ್ಕೆ ಆಪರೇಷನ್ ಆಗಲೇಬೇಕು ಅಂತ ಏನಿಲ್ಲ, ನಾನೀಗಾಗಲೇ ಮತ್ತೊಂದು ಸಲ ಹೇಳಿದ್ದೆ. ಮೆಡಿಕಲ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ಅಂದರೆ ತಮಗೆ ಉದಾಹರಣೆಗೆ Heavy bleeding ಆಗ್ತಾ ಇತ್ತು, ಅಥವಾ ಕಿಬ್ಬೊಟ್ಟೆ ನೋವಿತ್ತು, ಅಥವಾ ಡಿಸ್ಮೆನೋರಿಯಾ ಇತ್ತು. ಕೆಲವೊಮ್ಮೆ ಫೈಬ್ರಾಯ್ಡ್ ಸಣ್ಣದಿದ್ದಾಗ ಟ್ಯಾಬ್ಲೆಟ್ಗಳಿಂದ ಕೂಡ ನಾವು ಪ್ರಯತ್ನ ಮಾಡ್ಬೋದು. ಓಕೆ, ಸೊ ಈಗ ಮಿಫಿಪ್ರಿಸ್ಟೋನ್ ಅಂತ ಡ್ರಗ್ ಇದೆ, ಡೈನೋಪ್ರೋಸ್ಟೋನ್ ಅಂತ ಡ್ರಗ್ ಇದೆ, ಮತ್ತು GnRH analogues ಅಂತ ಕೆಲವು ಇಂಜೆಕ್ಷನ್ಗಳಿದೆ. ನಿಮ್ಮ ವೈದ್ಯರು ನಿಮ್ಮ ಪ್ರಕೃತಿ ನೋಡಿ ಅಥವಾ ನಿಮಗೆ ಯಾವ ರೀತಿ ಸಮಸ್ಯೆ ಇದೆ ನೋಡಿ ಕೆಲವು ಮೆಡಿಕಲ್ ಮ್ಯಾನೇಜ್ಮೆಂಟನ್ನು ತಮಗೆ ಅಡ್ವೈಸ್ ಮಾಡ್ಬೋದು. ಆನಂತರ ಸಿಂಪಲ್ ಟ್ರೀಟ್ಮೆಂಟ್, ಈಗ ಉದಾಹರಣೆಗೆ ಕೆಲವು ಸ್ವಲ್ಪನೇ ಜಾಸ್ತಿ bleeding ಆಗ್ತಾ ಇದೆ, ಮುಟ್ಟಿನ ಸಮಯದಲ್ಲಿ ಸ್ವಲ್ಪ ನೋವಿದೆ ಅಂದರೆ ಕೇವಲ ಅನಾಲ್ಜೆಸಿಕ್ಸ್ ಮಾತ್ರೆಗಳನ್ನ ಕೊಟ್ಟು ಕೂಡ ತಾವು ವೆಯ್ಟ್ ಮಾಡ್ಬೋದು. ಯಾಕೆಂದರೆ ನಾನು ಈಗಾಗಲೇ ಹೇಳಿದಂತೆ ಫೈಬ್ರಾಯ್ಡ್ ಕ್ಯಾನ್ಸರ್ ಅಲ್ಲ. ಓಕೆ, ಕ್ಯಾನ್ಸರ್ ಸಾಧ್ಯತೆಗಳು ತೀರಾ ಕಡಿಮೆ ಇರ್ತದೆ. ಓಕೆ, ಸೊ ಮೆಡಿಕಲ್ ಮ್ಯಾನೇಜ್ಮೆಂಟ್ ಕೂಡ ಕೆಲವೊಂದ್ಸಲ ಪ್ರಯತ್ನ ಮಾಡ್ಬೋದು. ನಾನು ಈ ಮೊದಲು ಮಿರೀನಾ ಬಗ್ಗೆ ನಿಮ್ಗೆ ಆಲ್ರೆಡಿ ಹೇಳಿದ್ದೆ. ಸೊ ಮಿರೀನಾ ಕೆಲವರಿಗೆ ಫೈಬ್ರಾಯ್ಡ್ ಇದ್ದಾಗ, ಅಂದರೆ ಇಂಟ್ರಾಮ್ಯೂರಲ್ ಫೈಬ್ರಾಯ್ಡ್ಗಳಿದ್ದಾಗ Heavy bleeding ಆಗ್ತಾ ಇದೆ ಅಂದರೆ ಮಿರೀನಾ ಹಾಕಿ ಕೂಡ ಪ್ರಯತ್ನ ಮಾಡೋ ಸಾಧ್ಯತೆಗಳು ಇರ್ತದೆ. ಎಲ್ಲ ಪೇಷಂಟ್ಗಳಿಗೂ ಮಿರೀನಾ ಸೂಟ್ ಆಗಲಿಕ್ಕಿಲ್ಲ, ಬಟ್ ನಿಮ್ಮ ವೈದ್ಯರು ನೋಡಿ ಚರ್ಚೆ ಮಾಡ್ತಾರೆ. So first line of medical ಮ್ಯಾನೇಜ್ಮೆಂಟನ್ನು ತಾವು ಪ್ರಯತ್ನ ಮಾಡಿ ನೋಡಿ. ಮೆಡಿಕಲ್ ಮ್ಯಾನೇಜ್ಮೆಂಟ್ ಕೆಲಸ ಮಾಡದೇ ಇದ್ದಾಗ ಅಥವಾ bleeding ಆಗಲಿ ಕಿಬ್ಬೊಟ್ಟೆ ನೋವಾಗಲಿ ಕಡಿಮೆ ಆಗದೇ ಇದ್ದಾಗ ತಾವು ಶಸ್ತ್ರಚಿಕಿತ್ಸೆಗೆ ಹೋಗ್ಬೋದು. ಸೊ ಈಗ ಅಗೇನ್ ಶಸ್ತ್ರಚಿಕಿತ್ಸೆ ಯಾವ ಥರ ಮಾಡ್ತಾರೆ? ಸಬ್ಮ್ಯೂಕಸ್ ಫೈಬ್ರಾಯ್ಡ್ಗಳನ್ನು ನಾವು Hysteroscopy ಮುಖಾಂತರ ಕೂಡ ತೆಗಿಬೋದು. ಅಂದರೆ ಗರ್ಭಾಶಯದಲ್ಲಿ ನಾವು ದುರ್ಬೀನ್ ಅಂತ ಹೇಳ್ತೀವಲ್ಲ, Hysteroscopy ಹಾಕಿ ನಾವು ರಿಸೆಕ್ಷನ್ ಆಫ್ Myoma ಅಂದರೆ hysteroscopic submucosal resection of myoma ಅಂತ ಹೇಳ್ತೀವಿ. ಅಂದರೆ ಹೊಟ್ಟೆ ಮೇಲೆ ಯಾವುದೇ ಗಾಯ ಇರೋದಿಲ್ಲ, ನೇರವಾಗಿ ಗರ್ಭಾಶಯದಲ್ಲಿ ಹೋಗಿ ದುರ್ಬೀನ್ ಮೂಲಕ ನಾವು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿ ನಾವು ಅದನ್ನು ತೆಗಿತೇವೆ. ಎರಡನೇ ಸರ್ಜರಿ ಅಂದರೆ Laparoscopy. Laparoscopy ಮುಖಾಂತರ ನಾವು ಗರ್ಭಾಶಯವನ್ನು ತೆಗಿಬೋದು ಅಥವಾ ಫೈಬ್ರಾಯ್ಡ್ಗಳನ್ನು ತೆಗಿಬೋದು. ಈಗ ಇಲ್ಲ ಅವ್ರಿಗೇನು ವಯಸ್ಸು ಸಣ್ಣದಿದೆ ಅಥವಾ ಮಕ್ಕಳ ಸಲುವಾಗಿ ಅವ್ರು ಪ್ರಯತ್ನ ಮಾಡ್ತಿದ್ದಾರೆ, ಕೇವಲ ಒಂದೇ ಒಂದು ಸಣ್ಣ ಫೈಬ್ರಾಯ್ಡ್ ಇದೆ, ಸೊ ಅದನ್ನು ನಾವು Laparoscopy ಮುಖಾಂತರ <clears throat> Laparoscopic myomectomy ಅಂತ ಮಾಡ್ತೇವೆ. ಸೊ Laparoscopy myomectomy ಮಾಡಿದ ಮೇಲೆ ಅದನ್ನು ತಮ್ಮ ಯೋನಿ ದ್ವಾರದ ಮೂಲಕ ಆಗಲಿ ಅಥವಾ ಮೆಕ್ಯಾನಿಕಲ್ ಮಾರ್ಸಲೇಷನ್ ಅಂತ ಇರ್ತೀವಿ, ಅಂದರೆ ಅದನ್ನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿ ತೆಗಿತಕ್ಕಂಥ ಒಂದು ಸ್ಪೆಷಲ್ ಮಷಿನ್ ಇರ್ತದೆ, ಅದನ್ನು ಇನ್ ಬ್ಯಾಗ್ ಮಾರ್ಸಲೇಷನ್ ಅಂತ ಮಾಡ್ತೇವೆ. ಅಂದರೆ ನಾವು ಅದನ್ನು ತೆಗಿಬೇಕಾದ್ರೆ ಅದರ ಸಣ್ಣ ಸಣ್ಣ ತುಂಡುಗಳು ಹೊರಗಡೆ ಹೋಗದ ಹಾಗೆ ನಾವು ಅದೊಂದು ಬ್ಯಾಗಲ್ಲಿ ಹಾಕಿ ನಾವು ಅದನ್ನು ಮಾರ್ಸಲೇಟ್ ಮಾಡ್ತೀವಿ. ಅದಕ್ಕೊಂದು ವಿಶೇಷ ಟೆಕ್ನಿಕ್ ಕೂಡ ಇದೆ. ಸೊ ನಾವು ಮಯೋಮೆಕ್ಟಮಿ ಆದರೆ ಮಾಡ್ಬೋದು, ಅಥವಾ ಕೆಲವು ಸಂದರ್ಭಗಳಲ್ಲಿ ಉದಾಹರಣೆಗೆ ಅವ್ರಿಗೆ ಆಲ್ರೆಡಿ 45-50 ವರ್ಷ ವಯಸ್ಸಾಗಿಬಿಟ್ಟಿದೆ, ಫೈಬ್ರಾಯ್ಡ್ ಜಾಸ್ತಿ ಇದೆ, Heavy bleeding ಇದೆ, ಆವಾಗ ಮಯೋಮೆಕ್ಟಮಿ ಮಾಡೋ ಅವಶ್ಯಕತೆ ಇರಲಾರ್ದೆ ನೇರವಾಗಿ ನಾವು ಗರ್ಭಾಶಯನ ಕೂಡ ತೆಗಿಬೋದು, Hysterectomy ಅಥವಾ ಲ್ಯಾಪ್ರೋಸ್ಕೋಪಿಕ್ Hysterectomy ಮಾಡ್ಬೋದು. ಇನ್ನೊಂದು ಬಹಳ ಮುಖ್ಯವಾದ ಪ್ರಶ್ನೆ, ಫೈಬ್ರಾಯ್ಡ್ ಮಾತ್ರ ತೆಗೆಸ್ಕೊಂಡಿದ್ವಿ, 6 ತಿಂಗಳಾದ್ಮೇಲೆ ಮತ್ತೆ ಬಂದಿದೆ ಅಥವಾ 2 ವರ್ಷ ಆದಮೇಲೆ ಬಂದಿದೆ, ಇದು ಹೇಗೆ ಸಾಧ್ಯ ಅಂತ ಕೇಳ್ತಾರೆ. ಒಂದು ವಿಷಯ ಗಮನದಲ್ಲಿರಲಿ, ಫೈಬ್ರಾಯ್ಡ್ಗಳು they are known for recurrence, ಅಂದರೆ ಮತ್ತೆ ಮತ್ತೆ ಹುಟ್ಟೋ ಸಾಧ್ಯತೆ ಇದೆ. ಯಾವುದೇ ಶಸ್ತ್ರಚಿಕಿತ್ಸಕ ತಜ್ಞ ಆಗಲಿ, ಯಾವುದೇ Laparoscopy ಸರ್ಜನ್ ಆಗಲಿ, ಈಗ ಇರ್ತಕ್ಕಂಥ ಮಯೋಮಗಳನ್ನು Myoma ಮ್ಯಾಪಿಂಗ್ ಮಾಡಿ ನೀಟಾಗಿ ಇರ್ತಕ್ಕಂಥ ಫೈಬ್ರಾಯ್ಡ್ಗಳನ್ನು ತೆಗಿಬಹುದೇ ಹೊರತು ಮುಂದೆ ಹುಟ್ಟತಕ್ಕಂಥ ಫೈಬ್ರಾಯ್ಡ್ಗಳನ್ನ ತೆಗಿಯೋಕ್ಕಾಗಲ್ಲ. ಸೊ ಫೈಬ್ರಾಯ್ಡ್ಗಳು ರಿಕರೆನ್ಸ್ ಅಂದರೆ ಮತ್ತೆ ಬರೋ ಸಾಧ್ಯತೆಗಳು ಇದೆ. ಅದೇ ಜಾಗದಲ್ಲಿ ಹುಟ್ಟಬಹುದು ಅಥವಾ ಬೇರೆ ಜಾಗದಲ್ಲಿ ಹುಟ್ಟಬಹುದು, they are totally independent. ಹಾಗಾಗಿ ನೀವು ಉದಾಹರಣೆಗೆ ಸಂತಾನಕ್ಕಾಗಿ ಮಕ್ಕಳ ಸಲುವಾಗಿ ನೀವು ಪ್ರಯತ್ನ ಮಾಡೋದಿದ್ರೆ ಮಯೋಮೆಕ್ಟಮಿ ಆದ 2ರಿಂದ 3 ತಿಂಗಳ ಒಳಗಡೆನೆ ತಾವು ಟ್ರೀಟ್ಮೆಂಟ್ ತಗೊಂಡು ಆದಷ್ಟು ಬೇಗ ಕನ್ಸೀವ್ ಆಗ್ತಕ್ಕಂಥ ಪ್ರಯತ್ನನ ತಾವು ಮಾಡಬೇಕು. ಆ ನಂತರ ಇನ್ನೊಂದು ಪ್ರಶ್ನೆ ಇದೆ, ಸಂತಾನ ತಾವು ಗರ್ಭಿಣಿ ಆದಮೇಲೆ ಈ ಮೊದಲು ಮಯೋಮೆಕ್ಟಮಿ ಆಗಿದ್ರೆ ಖಂಡಿತವಾಗಿ ಸಿಸೇರಿಯನ್ ಬೇಕಾ ಅಂತ ಕೆಲವು ಜಿಜ್ಞಾಸೆ ಇದೆ. ಇದು ತಮ್ಮ ವೈದ್ಯರು ಅಂದರೆ ಯಾರು ಮಯೋಮೆಕ್ಟಮಿ ಮಾಡಿರ್ತಾರಲ್ಲ ಆ ವೈದ್ಯರು ತಾವು ಕೆಲವೊಂದು ಕ್ರೈಟೀರಿಯಾ ಇದೆ, ಅಂದರೆ ಎಷ್ಟು ಪ್ರಮಾಣದಲ್ಲಿ ಫೈಬ್ರಾಯ್ಡ್ ತೆಗೆದಿದ್ದಾರೆ, ಅದು ಎಲ್ಲಿತ್ತು, ಅಥವಾ ನಾವು ಅದನ್ನು ಕಟ್ ಮಾಡಿ ತೆಗಿಬೇಕಾದ್ರೆ ಕ್ಯಾವಿಟಿ ಅಂದರೆ ಒಳಗಡೆ ಎಂಡೋಮೆಟ್ರಿಯಲ್ ಕ್ಯಾವಿಟಿ ಓಪನ್ ಆಗಿತ್ತಾ ಇಲ್ಲ, ಇವೆಲ್ಲದರ ಮೇಲೆ ತಮಗೊಂದು ಸಲಹೆ ನೀಡಿರ್ತಾರೆ. ಇಲ್ಲ ತಾವು ಖಂಡಿತವಾಗಿ ಸಿಸೇರಿಯನ್ ಮಾಡಿಸ್ಕೊಳ್ರಿ, ಅಥವಾ ಇಲ್ಲ ಸಿಸೇರಿಯನ್ ಬೇಕಿಲ್ಲ, ನಾರ್ಮಲಿ ಪ್ರಯತ್ನ ಮಾಡ್ಬೋದು ಅಂತೇಳಿ. ಸೊ ಅವರ ಸಲಹೆಯನ್ನು ಪಾಲಿಸಿ. ಉದಾಹರಣೆಗೆ ತಮಗೆ ದೊಡ್ಡ ಫೈಬ್ರಾಯ್ಡ್ ಇತ್ತು, ಡಿಫೆಕ್ಟ್ ಜಾಸ್ತಿ ಇತ್ತು, ತಮಗೆ ಸಿಸೇರಿಯನ್ ಶಸ್ತ್ರಚಿಕಿತ್ಸೆ ಅಡ್ವೈಸ್ ಮಾಡಿದರೆ ತಾವು 37-38 ವಾರಗಳಲ್ಲಿ ತಾವು ಸಿಸೇರಿಯನ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಓಕೆ, ಸೊ ಕೊನೆಯದಾಗಿ ವೆರಿ ಇಂಪಾರ್ಟೆಂಟ್, ನಾವು ಫೈಬ್ರಾಯ್ಡ್ಗಳಿಗಾಗಿ ಏನಾದರೂ ಮನೆ ಮದ್ದು ಮಾಡ್ಕೋಬೋದಾ, ಅಥವಾ ರೋಗಿಯಾಗಿ ಏನಾದರೂ ತಾವು ಇದು ಬರಲಾರ್ದ ಹಾಗೆ ಅಥವಾ ಬಂದಾಗ ಜಾಸ್ತಿ ಬೆಳೆದ ಹಾಗೆ ಏನಾದರೂ ಚಿಕಿತ್ಸೆ ಇದೆಯಾ ಅಂತ ಒಂದು ಚರ್ಚೆ. ಮೊಟ್ಟ ಮೊದಲನೇದಾಗಿ, ಕೆಲವರಿಗೆ ಈ ಜೆನೆಟಿಕ್ ಕಾರಣಗಳಿಂದಾಗಿ ಫೈಬ್ರಾಯ್ಡ್ ಆಗಿದ್ರೆ, ಅಂದರೆ ಉದಾಹರಣೆಗೆ ಅಕ್ಕ ತಂಗಿಯರಲ್ಲಿ, ತಾಯಿಗೆ ಜಾಸ್ತಿ ಇತ್ತು, ಚಿಕ್ಕಮ್ಮನವರಿಗೆ ಈ ಥರ ಜೆನೆಟಿಕ್ ಪ್ರಿಡಿಸ್ಪೋಷನ್ ಇದ್ದರೆ ನಾವು ಜಾಸ್ತಿ ಏನು ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಅವ್ರು ಜೆನೆಟಿಕಲಿ ಪ್ರಿಡಿಸ್ಪೋಸ್ಡ್ ಇರೋದ್ರಿಂದ ಅವರಿಗೆ ಮತ್ತೆ ಮತ್ತೆ ಫೈಬ್ರಾಯ್ಡ್ಗಳಾಗೋ ಸಾಧ್ಯತೆಗಳಿರ್ತದೆ. ಸೊ ಓವರಾಲ್ ಮಾತಾಡೋದಾದರೆ, ಮೊಟ್ಟ ಮೊದಲನೇದಾಗಿ ಒಳ್ಳೆ ಡಯಟು, ತಾವು ಸಾಕಷ್ಟು ಆ್ಯಂಟಿ ಆಕ್ಸಿಡೆಂಟ್ಸ್ ಇರ್ತಕ್ಕಂಥ ಫುಡ್, ಅಂದರೆ ವೆಜಿಟೇಬಲ್ಸ್ ಆಗಲಿ ಅಥವಾ ಹಣ್ಣುಗಳಾಗಲಿ ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸಿ, ಜಂಕ್ ಫುಡ್ಡನ್ನು ಅವಾಯ್ಡ್ ಮಾಡಿ ಮತ್ತು ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ಸ್, ಅಂದರೆ ಈ ಕರಿದ ಪದಾರ್ಥಗಳನ್ನು ಮತ್ತು ಈ ಪಾಮ್ ಆಯಿಲ್ನ ಆದಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡೋದು ತುಂಬ ಒಳ್ಳೆಯದು. ಮತ್ತು ಎರಡನೇದಾಗಿ ತಾವು ರೆಗ್ಯುಲರ್ ಲೈಫ್ ಸ್ಟೈಲ್, ಅಂದರೆ ಸರಿಯಾಗಿ ನಿದ್ದೆ ಮಾಡೋದು, ಸ್ಕ್ರೀನ್ ಟೈಮ್ನ ಕಡಿಮೆ ಮಾಡೋದು, ಆನಂತರ ರೆಗ್ಯುಲರ್ ಎಕ್ಸರ್ಸೈಸ್ ಮಾಡೋದ್ರಿಂದ ತಮ್ಮ ಹಾರ್ಮೋನ್ ಬ್ಯಾಲೆನ್ಸ್ ಸರಿಯಾಗಿ ಇರೋದ್ರಿಂದ ಕೂಡ ತಾವು ಫೈಬ್ರಾಯ್ಡ್ಗಳನ್ನು ತಕ್ಕ ಮಟ್ಟಿಗೆ ತಾವು ಕಡಿಮೆ ಮಾಡ್ಬೋದು. ಸೊ ಕೊನೆಯದಾಗಿ, ಫೈಬ್ರಾಯ್ಡ್ ಅಂದರೆ ಭಯ ಬೇಡ, ಇದು ಕ್ಯಾನ್ಸರ್ ಅಲ್ಲ, ಫಸ್ಟ್ ಮೆಸೇಜ್. ಸೆಕೆಂಡ್, ತಮ್ಮ ವೈದ್ಯರ ಸಲಹೆ ಪ್ರಕಾರ ತಾವು ನಡ್ಕೊಳ್ಳಿ. ಫೈಬ್ರಾಯ್ಡ್ ಇದ್ದ ಮಾತ್ರಕ್ಕೆ ನನಗೆ ಆಪರೇಷನ್ ಮಾಡಿ ಅಂತಕ್ಕಂಥ ಭಯ, ಫೈಬ್ರಾಯ್ಡ್ಗಳ ಬಗ್ಗೆ ಭಯ ಬೇಡ. ಮತ್ತು ಮೂರನೇ ಮೆಸೇಜ್, ಫೈಬ್ರಾಯ್ಡ್ ಮತ್ತೆ ಮತ್ತೆ ಬರೋ ಸಾಧ್ಯತೆಗಳಿರೋದ್ರಿಂದ ನೀವು ಶಸ್ತ್ರಚಿಕಿತ್ಸೆ ಆದ ನಂತರನೇ ಬೇಗನೆ ತಾವು ಮಕ್ಕಳಿಗಾಗಲಿ ತಮ್ಮ ಏನು ಚಿಕಿತ್ಸೆ ಗೋಲ್ ಇರ್ತದಲ್ಲ ಅದನ್ನು ಅಚೀವ್ ಮಾಡೋಕ್ಕೆ ಪ್ರಯತ್ನ ಮಾಡಿರಿ. Okay, thank you very much. ತಮ್ಮ ಏನಾದರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಚಾಟ್ ಬಾಕ್ಸಲ್ಲಿ ಕೇಳಿ. ನಾನು ಸಮಯ ಸಿಕ್ಕಾಗೆಲ್ಲ ನಾನು ಉತ್ತರ ನೀಡೋಕ್ಕೆ ಪ್ರಯತ್ನ ಮಾಡ್ತೀನಿ. Thank you.